ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದು ಪಾರ್ಟ್ ಟು. ಪಾರ್ಟ್ ಒನ್ನಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಹಾಗೆ ಸಿಗಂದೂರು ದೇವಸ್ಥಾನಕ್ಕೆ ಹೋದದ್ದನ್ನು ಹಾಕಿದ್ದೇನೆ. ಇದು ಪಾರ್ಟ್ ಟು. ಈಗ ನಾವು ಹೋಗ್ತಾ ಇದ್ದೇವೆ ಬ್ರಿಡ್ಜಲ್ಲಿ ಶರಾವತಿ ನದಿಗೆ, ನದಿಯಲ್ಲ ಇಲ್ಲಿ ಶರಾವತಿ ಬ್ಯಾಕ್ ವಾಟರಿಗೆ ಕಟ್ಟಿದಂತಹ ಬ್ರಿಡ್ಜ್. ಸುಮಾರು ಎರಡು ಕಿಲೋಮೀಟರ್ ಉಂಟು. ಸದ್ಯ ಅಷ್ಟೇ ಇದರ ಇನಾಗರೇಷನ್ ಆಯಿತು. ನಾವು ಈ ಬ್ರಿಡ್ಜಲ್ಲಿ ಹೋಗ್ತಾ ಇದ್ದೇವೆ. ನಮಗೆ ಭಾರಿ ಸಂತೋಷ ಈ ಬ್ರಿಡ್ಜಲ್ಲಿ ಹೋಗಲಿಕ್ಕೆ. ಆದರೆ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ಅಂತ ಕೇಳಿದರೆ, ಲಿಂಗನಮಕ್ಕಿ ಡ್ಯಾಮ್ ಕಟ್ಟಬೇಕು ಅಂತ ಹೇಳಿದಾಗ ನೀರು ಮನುಷ್ಯರ ಜಲಜೀವ ಎಲ್ಲ ಜೀವಗಳ ಜೀವನಾಡಿ ಆಯಿತಾ. ಅದನ್ನು ನಾವು ಅದು ಹರಿದು ಹೋಗುದು ನಮಗೆ ಮುಂದಿನ ದಿವಸಕ್ಕೆ ಬೇಕು ಅಂತ ಹೇಳಿದರೆ ನಾವು ಶೇಖರಿಸಿಡಲೇಬೇಕು. ಹಾಗಾಗಿ ಸುಮ್ಮನೆ ಹರಿದು ಹೋಗುವ ನೀರಿಗೆ ಒಂದು ಡ್ಯಾಮ್ ಕಟ್ಟುವ ಅಂತ ಆಲೋಚನೆ ಬಂತು. ಸಂತೋಷದ ವಿಷಯವೇ. ಆದರೆ ಅದರಿಂದಾಗಿ ಆ ಥರ ಡ್ಯಾಮ್ ಕಟ್ಟಿದಾಗ ನೀರು ಶೇಖರಣೆ ಆಗುವಾಗ ಅದು ಹರಡಿ ಹೋಗ್ತದೆ ಆ ನೀರು. ಆಗ ಒಂದಷ್ಟು ಪ್ರದೇಶಗಳು ಸಹಜವಾಗಿ ಮುಳುಗಡೆ ಆಗಿಬಿಡ್ತದೆ. ಅಂತಹ ಮುಳುಗಡೆ ಆದಂತಹ ಜಾಗಗಳಿವೆಲ್ಲ ಎಷ್ಟೋ ಸುಮಾರು ಒಂದು ಐವತ್ತು ಅರವತ್ತು ವರ್ಷದ ಹಿಂದಿನ ಕತೆ ಇದು, ನೀರೆಲ್ಲ ಮುಳುಗಿದ್ದು. ಈಗ ನಮಗೆ ನೋಡುಗರಿಗೆ ಹಬ್ಬ, ಓ ಈ ತುದಿಯಿಂದ ಆ ತುದಿಯವರೆಗೂ ನೀರುಂಟು ಅಂತ. ಆಗಿನ ಜನರಿಗೆ ಅದು ಎಷ್ಟು ಕಷ್ಟ ಆಗಿರಬಹುದು ಅಲ್ವಾ? ಇರಲಿ, ಅದೆಲ್ಲ ಹಳೆ ಕತೆ. ಎಷ್ಟೋ ಜನ ಲಾಂಚಲ್ಲಿ ಪ್ರಯಾಣ ಮಾಡ್ತಿದ್ರು ಆ ಬದಿಯಿಂದ ಈ ಬದಿಗೆ ಬರಬೇಕು ಅಂತ ಹೇಳಿದರೆ, ಸಿಗಂದೂರು ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿದರೆ ಆ ಕಡೆಯವರು ಸಾಗರ ಬದಿಯಿಂದ ಬರೋದಾದರೆ ಖಂಡಿತ ನೀವು ಲಾಂಚಲ್ಲೇ ಬರಬೇಕಾಗಿತ್ತು. ಕಷ್ಟ ಕೂಡ ಆಗ್ತಿತ್ತು, ಸಮಯ ಕೂಡ ತುಂಬ ಹಾಳಾಗ್ತಿತ್ತು. ಆದರೆ ಈಗ ಹೋಗಿ ಬರಲಿಕ್ಕೆ ಸುಲಭ ಆಗಲಿಕ್ಕೆ ಎರಡು ಕಿಲೋಮೀಟರ್ ಉದ್ದದಷ್ಟು ಬ್ರಿಡ್ಜನ್ನು ಕಟ್ಟಿದ್ದಾರೆ. ಬಹಳ ಸುಸಜ್ಜಿತವಾಗಿ ಚಂದವಾಗಿ ಬ್ರಿಡ್ಜನ್ನು ಕಟ್ಟಿದ್ದಾರೆ ಆಯಿತಾ. ಸಿಗಂದೂರು ಚೌಡೇಶ್ವರಿಯ ದರ್ಶನ ಮಾಡಿದಾಗೂ ಆಯಿತು, ಬ್ರಿಡ್ಜಲ್ಲಿ ಒಮ್ಮೆ ಹೋದಾಗೂ ಆಯಿತು ಅಂತ ಹೇಳಿ ಹೇಳುವವರು ಹೋಗಬೇಕು ಅಂತ ಇದ್ದರೆ ಖಂಡಿತ ಒಮ್ಮೆ ಪ್ರಯಾಣ ಮಾಡಬಹುದು. ಈಗಂತೂ ಸುಮಾರು ಜನ ಬರ್ತಾರೆ, ಯಾಕಂತ ಹೇಳಿದರೆ ಬ್ರಿಡ್ಜ್ ಹೊಸತಾಗಿ ಓಪನ್ ಆದ ಕಾರಣ ಅಲ್ಲಲ್ಲಿ ಬಂದು ನಿಂತು ಫೋಟೋ ತೆಗೆಯೋದು ಎಲ್ಲ ಮಾಡ್ತಾರೆ. ನಾವು ಕೂಡ ಅದೇ ಟ್ರೆಂಡನ್ನು ಫಾಲೋ ಮಾಡಿ ನಮ್ಮ ಪ್ರಯಾಣವನ್ನು ಮತ್ತೆ ನಾವೀಗ ಮುಂದುವರಿಸ್ತಾ ಇರೋದು ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ.
ಶ್ರೀರಾಮ್.
ಹೇಳು ಜೋಗವಂತ ಜೋಗ.
ಅದೋ ಮನೆ ಕರೆಕ್ಟ್ ಅಷ್ಟೇ.
ಎಲ್ಲಿಂದ ಇಳಿಯುವ ಮಗ ಜೀಜಿ?
ಜೀಜೆಲ್ಲಿಂದ ಇಳಿಯೋದು, ಮೇಲಿಂದಲ್ಲ ಕೆಳಂದಲ್ಲ?
ಅವನ ಕೆಳಂದ ಮೇಲೆ ಇಳಿಯುವ ಜೋಗ ಜಲಪಾತಕ್ಕೆ ಹೋಗುದು ನಾವೀಗ. ಅಲ್ಲೇ ಕೂದಲ್ಲೇ ಹೊರಗಿದೆ ಸುಬ್ರಾಯ.
ಅವನಲ್ಲಿ
ಅವನಲ್ಲಿ ನಿದ್ದೆ, ಇವಳಿಲ್ಲಿ ನಿದ್ದೆ.
ಮರಗಳ ಎಡೆಯಲ್ಲಿ ಇಣುಕಿದ್ರೆ ನಿಮಗಿಲ್ಲಿ ಜೋಗ್ ಫಾಲ್ಸ್ ಕಾಣ್ತಾ ಇರ್ಬೋದು. ಇಲ್ಲಿ ತುಂಬ ಕನ್ಸ್ಟ್ರಕ್ಷನ್ ಕೆಲಸ ಆಗ್ತಾ ಉಂಟು. ಜೋಗ ಜಲಪಾತವನ್ನು ವೀಕ್ಷಣೆ ಮಾಡಲಿಕ್ಕೆ ಗ್ಯಾಲರಿ ಸುಮಾರು ಕಡೆಗಳಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ರೀತಿಯಿಂದ ನೋಡಲಿಕ್ಕೆ ವ್ಯೂ ಪಾಯಿಂಟ್ ಅಂತ ನಾವೇನು ರಚಿಸ್ತೇವಲ್ಲ, ಆ ಅಂಥದ್ದು ಗ್ಯಾಲರಿ ಎಲ್ಲ ಭಾರಿ ಚಂದವಾಗಿ ಅಲ್ಲಲ್ಲಿ ನಿರ್ಮಾಣ ಆಗ್ತಾ ಉಂಟು. ಫುಲ್ ಕನ್ಸ್ಟ್ರಕ್ಷನ್ ಕೆಲಸ ಆಗ್ತಾ ಉಂಟು. ಇನ್ನೊಂದು ಎರಡು ಮೂರು ವರ್ಷ ಬಹುಶಃ ಅಷ್ಟಾಗಿರ್ಬೋದು, ಅಷ್ಟು ವರ್ಷ ಬಿಟ್ಟು ಹೋದರೆ ಬಹಳ ಸುಂದರವಾಗಿ ನಮಗೆ ಅಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ನಾವಲ್ಲಿ ಹೋದಾಗ ನಮಗೆ ಸರ್ಪ್ರೈಸ್ ಆಗಿ ಸಿಕ್ಕಿದ್ದು ಯಾರು ಗೊತ್ತುಂಟಾ? ನನ್ನ ಅಮ್ಮನ ತಂಗಿ, ನನ್ನ ಫೇವ್ರೆಟ್ ಕುಸುಮ ಚಿಕ್ಕಿ. ನನ್ನ ಕುಸುಮ ಚಿಕ್ಕಮ್ಮ ಹಾಗೆ ತಮ್ಮ ಸಿಕ್ಕಿದ್ದು. ಚಿಕ್ಕಮ್ಮನ ಮಗನಿಗೂ ಹಾಗೂ ನನ್ನ ಸ್ವಂತ ತಮ್ಮನಿಗೂ ತಿಂಗಳುಗಳ ಕಾಲದ ವ್ಯತ್ಯಾಸ, ಒಂದು ನಾಲ್ಕರಿಂದ ಐದು ತಿಂಗಳು ವ್ಯತ್ಯಾಸ ಅವರಿಗಿಬ್ಬರಿಗೆ ಆಯಿತಾ. ಅವರು ಸಿಕ್ಕಿದ್ದು ನಮಗೆ ಭಾರಿ ಸಂತೋಷ. unexpected ಆಗಿ ಸಿಕ್ಕಿಬಿಟ್ರು. ಒಂದಷ್ಟು ಗಂಟೆಗಳ ಕಾಲ ಟೈಮ್ ಹೋದದ್ದೇ ಗೊತ್ತಾಗಲಿಲ್ಲ ನಮಗೆ, ಅಷ್ಟರ ಮಟ್ಟಿಗೆ ನಾವು ಎಂಜಾಯ್ ಮಾಡಿದ್ದೇವೆ. ಹಾಗೆ ಇಲ್ಲಿ ನಿಮಗೆ ಜೋಗ ಜಲಪಾತ ಕೂಡ ಕಾಣ್ತಾ ಇರಬಹುದು. ಮಳೆ ಬರ್ತಾ ಉಂಟು ಅಂತ ಹೇಳಿದರೆ ಫಾಗ್ ತನ್ನಷ್ಟಕ್ಕೆ ಬಂದು ಜೋಗ ಜಲಪಾತವನ್ನು ಆವರಿಸಿ ಬಿಡ್ತದೆ. ಆ ಅಲ್ಲೆಲ್ಲ ಎಲ್ಲಿ ಸ್ಪೇಸ್ ಉಂಟು ಅಲ್ಲೆಲ್ಲ ಬಂದು ಮಂಜು ಬಂದು ಕೂತು ಬಿಡ್ತದೆ. ನಮ್ಮ ಪುಣ್ಯ ಅಂತ ಹೇಳುವ ಹಾಗೆ ನಮಗೆ ಚಂದ ಫೋಟೋಸ್ ತೆಗಿಲಿಕ್ಕೂ ಸಿಕ್ಕಿತ್ತು. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಾದ ನಂತರ ಒಳ್ಳೆ ಮಳೆ ಬರಲಿಕ್ಕೆ ಕೂಡ ಶುರುವಾಯಿತು. ಆದರೆ ನಮಗೆ ಜೋಗ ಜಲಪಾತ ಕಣ್ತುಂಬಿಸ್ಕೊಳ್ಳಿಕ್ಕೂ ಸಿಕ್ಕಿತ್ತು. ನನ್ನ ಚಿಕ್ಕಮ್ಮ ಹಾಗೆ ತಮ್ಮನ ಜೊತೆ ಕಾಲಾವಕಾಶ, ಅಷ್ಟು ಸಮಯಾವಕಾಶ ಸಿಕ್ಕಿತ್ತು ನಮಗೆ ಅಲ್ಲಿ ಅವರ ಜೊತೆ ಮಾತಾಡಲಿಕ್ಕೆ. ಮಳೆ ಬರುವಾಗಂತೂ ತುಂಬ ಮಾತಾಡಿದ್ದೇವೆ ಒಂದು ಕಟ್ಟಡದ ಅಡಿಯಲ್ಲಿ ನಿಂತುಕೊಂಡು. ಹಾಗೆ ಫೋಟೋಸ್ ತೆಗೆದುಕೊಳ್ಳೋದು, ವೀಡಿಯೋ ಮಾಡೋದು ಇದ್ದೇ ಉಂಟು ಇರ್ತದೆ ಅಲ್ವಾ. ಅಂತೂ ಫುಲ್ ಗಮ್ಮತ್ತು ಮಾಡಿದ್ದೇವೆ ನಾವು ಜೋಗ ಜಲಪಾತದಲ್ಲಿ. ಬಟ್ ಅಲ್ಲಿ ತಿನ್ನಲಿಕ್ಕೆ ಏನೂ ಸಿಗೋದಿಲ್ಲ. ರೋಡ್ ಸೈಡಲ್ಲೆಲ್ಲ ಜೋಳ ಅಂಥದ್ದೆಲ್ಲ ಸಿಗ್ತದೆ ಬಿಟ್ಟರೆ ಫುಲ್ಲಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ಆಗ್ತಾ ಇರುವ ಕಾರಣ ನಿಮಗೆ ಫಲ್ ಸ್ವಲ್ಪ ಗಜಿಬಿಜಿ ಉಂಟಾಯ್ತಾ.
ಉಜ್ಜಿ.
ಅಜ್ಜಿ ಇವಳನ್ನಿಲ್ಲಿ ತಲೆಗೊಂಬ ಹಾಕಿ ಕೂರಿಸಿದ್ದೇನೆ, ಬಾಲ್ದಿಯ ಮೇಲೆ ತಲೆಗೊಂಬ ಹಾಕಿ. ನನ್ನ ಎದುರು ಮುಂದಿನ ಸೀಟಲ್ಲಿ ಜೋಳ ತಿಂತಾ ಇದ್ದಾಳೆ, ಬಿಸಿ ಬಿಸಿ ಉಂಟು. ಬೋಕ ಕೊತ್ತೆ ಇಲ್ಲಿ ಇವನು ತಿಂತಿದ್ದಾನೆ ಅಲ್ಲ ಮಗ, ಬಿಸಿ ಇದ್ದ ಮಗನೇ. ನೋಡಿ ಮನೆ ಜೆ ಸಿ ಬಿ ಕೂಡ ಬಂದಿದೆ. ಮೂಗಿಂದ ಅರಿತು ಮಗ, ಖರ್ಚಫಲ್ಲಿದ್ದು ಇದ ಇದಿಲ್ಲ
ಇಲ್ಲೇ ಇತ್ತು. ಜಿ.
ಜಿಕ್ಕಿ ಪುಟ್ಟಕ್ಕಂಗೆ ಬೇಕಾ? ಈಗ ಸೋದರ ಮಾವ ಕೂಗಿ ಕಂಡತ್ತು ಮಾಡ್ತಾ ಇದ್ದಾರೆ. ನನ್ನ ಗಂಡ ಆ ಕಡೆ ಇದ್ದಾರೆ, ಪೈನಾಪಲ್ ಕಟ್ ಮಾಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಪೈನಾಪಲ್ ತಿನ್ನೋದು. ಬಿಸಿ ಬಿಸಿ ಜೋಳ ಕೂಡ ತಗೊಂಡೆ ನಾನು ಪೈನಾಪಲ್ ಎಲ್ಲ ತಿಂದಾದ ನಂತರ.
ಇದರದ್ದು ನೋಡ್ತೆ ಹೆಂಗಿದ್ದಳು.
ಆಗ ನನ್ನ ಗಂಡ ಬಂದು ಸ್ವಲ್ಪ ಟೇಸ್ಟ್ ನೋಡ್ಲಿಕ್ಕೆ ಕೊಡು ಅಂತ ಇಲ್ಲಿ ತಿಂತಾ ಇದ್ದಾರೆ ನೋಡಿ. ಸಮಪಾಲು ಸಮಬಾಳು ಎಲ್ಲೂ ಖಾಲಿ ಮಾಡಿ ಯಾವುದು ಫುಲ್ಲು ದಿಂಬಲ ಬಿಟ್ಟದ್ದು.
ನನಗೆ ಮೂಗು ಸುಲಾವ್ತಾ ಇಲ್ಲ.
ಹ್ಮ್.
ಕ.
ಇಡೀ ಊರೆಲ್ಲ ಸುತ್ತಿಯಾಗಿ ಸಂಜೆ ಆಗುವಾಗ ನಾವು ತಲುಪಿದ್ದು ನನ್ನ ಅಜ್ಜನ ಮನೆ, ಅಂದರೆ ನನ್ನ ತಾಯಿ ಮನೆಯ ಮೂಲ ಮನೆ. ಈಗ ಅಲ್ಲಿರುವುದು ನನ್ನ ಸಣ್ಣ ಅಜ್ಜ, ಹಾಗೆ ಇನ್ನೊಬ್ಬರು ನನ್ನ ಅಜ್ಜ ಇದ್ದಾರೆ. ನನ್ನ ಮನೆ ಅಜ್ಜನೇ, ತಾಯಿ ಮನೆಯ ಮನೆ ಅಜ್ಜನೇ ದೊಡ್ಡ ಅಜ್ಜ. ನೆಕ್ಸ್ಟ್ ಇನ್ನೊಬ್ಬರು ಅಜ್ಜ ಇದ್ದಾರೆ, ಅವ್ರು ಇನ್ನೊಂದು ಮನೆಯಲ್ಲಿ ಇರ್ತಾರೆ. ನಾವು ಏನಾದರೂ ಇದ್ರೆಲ್ಲ ಬರೋದು ಇಲ್ಲಿ ಸಣ್ಣ ಅಜ್ಜನಲ್ಲಿಗೆ. ನನ್ನ ಮುತ್ತಜ್ಜಿ ಎಲ್ಲ ಅವರ ಕಾಲವನ್ನು ಕಳೆದದ್ದು ಕೊನೆ ಬಾರಿ ಇದೇ ಮನೆಯಲ್ಲಿ. ರಿನೋವೇಷನ್ ಎಲ್ಲ ಆಗಿದೆ ಈಗ ಬೇಕಾದಷ್ಟು. ಹಾಗೆ ಅಜ್ಜ ಬಂದ ಹಾಗೆ ಅವಳಿಗೆ ಒಂದು ಸ್ವಲ್ಪ ಸಿಹಿ ಕೊಡು, ಅವಳು ಫಸ್ಟ್ ಬಂದದ್ದಲ್ಲ ಅಂತ ಹೇಳಿ ಅವಳಿಗೆ ಸಕ್ಕರೆಯನ್ನು ತಿನ್ನಿಸಿದ್ರು. ಇಲ್ಲಿ ಪುರಪ್ಪೆ ಮನೆಯ ಈ ಕೇರಿ ಸಾಧಾರಣ ಇಲ್ಲೆಲ್ಲ ಹಾಗೆ ಆಯಿತು. ಒಂದು ವಿಶೇಷ ಏನು ಅಂತ ಹೇಳಿದರೆ, ಒಂದು ಸಾಲಲ್ಲಿ ಕಂಪ್ಲೀಟಾಗಿ ಮನೆಗಳು, ಅದರ ಆಪೋಸಿಟ್ ತೋಟಗಳಿರುವುದಾಯ್ತಾ. ಎಲ್ಲ ತೋಟಗಳಲ್ಲಿ ಆಪೋಸಿಟ್, ಎಲ್ಲರ ಮನೆಯ ತೋಟಗಳು ಆಪೋಸಿಟ್ ಇರೋದು. ಮತ್ತು ತೋಟ ಹಾಗೆ ಮನೆಯ ನಡುವೆ ದಾರಿ ಬರುವಂಥದ್ದಾಯ್ತಾ.
ಹೋಗು ಬಾಬು ಹತ್ರ ಪಾಪ ಮಾಡು, ಹೋಗು ಪಾಪ ಮಾಡು. ಬಾ ಸೀದಾ ಬಾ, ಅದು ನಿನ್ನ ಮೂಸದು, ನೀನೆಂತಾರು ತಿಂಬಲತ್ತ ಹಿಂದ್ಯಾಳಿ.
ಏನು ಮಾಡ್ತಾನಲ್ಲ, ಏನು ಮಾಡ್ತಾನಲ್ಲ ಹೋಗು. ಅವ್ನು ಹೇಳ್ಬಿಟ್ರೆ ಸಾಕು. ಅವ್ನು ಮೈ ಮೇಲೆ ಹತ್ತು ಕೂತ್ಕೊಂಡ್ರೆ ಏನು ಮಾಡ್ತಾನೆ?
ಬರೀ ಪಾಪದ ನಾಯಿ ಆಗಿರಕ್ಕು.
ಪಾಪನೇ ಅಲ್ಲ, ನೀವು ಹೊಸಬ್ರು ಬಂದ್ಬಿಟ್ರೆ ಈಗ ನಿಮ್ಮ ನಮ್ಮ ನೆಂಟರು.
ಅಜ್ಜ, ನಿಂಗೆ ವಯಸ್ಸು ಎಷ್ಟಾತು
ಹಾಂ, ಏನಿಲ್ಲ, ಎಪ್ಪತ್ತೆಂಟು ಆತಷ್ಟೆ.
ನೋಡಿ? ಎಪ್ಪತ್ತೆಂಟು ವರ್ಷದ ತರುಣ ಅಂತ ಹೇಳ್ಬೋದು ಈಗ ಅಜ್ಜ. ಯಾಕೆಂತ ಹೇಳಿದ್ರೆ ಅಜ್ಜ ಮನೆ ಕೆಲಸ ಈಗ ಕೂಡ ಅಜ್ಜನೇ ಮಾಡ್ತಾರೆ. ಇಲ್ಲಿ ನೋಡಿ, ಬಿಸಿನೀರಿಗೆ ನಾನು ಹಾಕ್ಲಾ ಅಜ್ಜ ಇವತ್ತು ಅಂತ ಕೇಳಿದ್ರೆ, ಬೇಡ ನಾನೇ ಹಾಕ್ತೇನೆ, ಇದೆಲ್ಲ ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ಕೊಂಡು ಇಲ್ಲಿ ಒಲೆ ಉರಿಸ್ತಾ ಇದ್ದಾರೆ.
ಅಯ್ಯೋ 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 ಮಾಡತ್ತಿ.
ಅಯ್ಯೋ ಮರ್ಯಾದಿ ಮರ್ಯಾದೆ ತೆಗೇಡ.
ಮತ್ತಲ್ಲಿ ಮೇಲೆ ಹೋಗಿ ಅಲ್ಲಿ ಬರ್ತಾ.
ಹಾ, ಅಲ್ಲಿ ಹೋಗಿ ಬತ್ತು ಆಯ್ತಾ. ಹಾಗೆ ಅಜ್ಜ ಇಲ್ಲಿ ಬೆಂಕಿ ಹಾಕುವ ಕೆಲಸ ಮಾಡ್ತಾ ಇದ್ದಾರೆ ಒಲೆಗೆ.
ಅಯ್ಯೋ,
ಇದ್ಯಾವ ಸಿಸ್ಟಮ್ ಅಜ್ಜ?
ಹಾಂ, ಇದು ಮಥನ ಮಥನ ಬಾಯ್ಲು ಮಥನ ಬಾಯ್ಲು.
ಮತ್ತನ
ಬಾಯ್ಲರ್ ಬಾಯ್ಲರ್
ಇಲ್ಲ.
ಸಣ್ಣ ಬಾಯಿ ಅಲ್ಲ ಇದಕ್ಕೆ.
ಅದಕ್ಕೆ ಆದರೆ ಹಂಗಲ್ಲ, ಸಣ್ಣ ಬಾಯಿ ಅಂದರೆ ಎಲ್ಲ ಪೀಸ್ ಮಾಡ್ಕೊಂಡೆ ಸಣ್ಣ ತುಂಡು ತುಂಡು ಮಾಡಿ ಹಾಕೋದು.
ಅದಕ್ಕೆ ಬೇರೆ ಎರಡು ಮೂರು ಥರದ್ದೆಲ್ಲ ಇತ್ತು.
ಹ್ಮ್ ದೊಡ್ಡ ದೊಡ್ಡದು ಹಾಕಕ್ ಬತ್ತಲ್ಲ.
ಹ್ಞೂ
ನನ್ನ ತಂದೆಯ ಮೂಲ ಮನೆ ಅಂದರೆ ಈಗ ನನ್ನಪ್ಪನ ಹಿರಿಯರು ಅಂತ ಇರೋದು ನನ್ನ ಕೊನೆ ಅಜ್ಜ ಹಾಗೂ ನಡುವಿನ ಅಜ್ಜ. ಅವರು ಬೇರೆ ಮನೆಯಲ್ಲಿರೋದು, ನಡುವಿನ ಅಜ್ಜ. ನನ್ನ ಅಜ್ಜನೇ ದೊಡ್ಡ ಅಲ್ಲಿ ತಾಯಿ ಮನೆಯಲ್ಲಿ, ನಡುವಿನ ಅಜ್ಜ ಇನ್ನೊಂದು ಮನೆಯಲ್ಲಿದ್ದಾರೆ, ಇಲ್ಲಿ ಸಣ್ಣ ಅಜ್ಜ ಇರೋದು. ನಾವು ಎಂತ ಇದ್ದರೂ ನಮ್ಮ ಊರಲ್ಲಿ ಅಂತ ಹೇಳಿ ತಂದೆ ಕಡೆಯವರು ಬರೋದು ಇದೇ ಮನೆಗೆ ಆಯಿತಾ. ಈ ಮನೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಿನೋವೇಷನ್ ಎಲ್ಲ ಮಾಡಿ ಚಂದ ಮಾಡಿದ್ದು ಮೊದಲಿಗಿಂತಲೂ ಆಯಿತಾ. ನಾನು ಕತ್ಲೆಯಲ್ಲಿ ಈ ಮನೆ ತೋರಿಸ್ತಾ ಇದ್ದೇನೆ. ನಾವು ಬಂದದ್ದೇ ರಾತ್ರಿ ಆಗ್ತಾ ಬಂದಿದೆ, ಹಾಗಾಗಿ ಈಗ ರಾತ್ರಿ ತೋರಿಸ್ತಾ ಇದ್ದೇನೆ. ಫಸ್ಟ್ ಮನೆ ಒಳಗೆ ಹೋಗುವ ಬನ್ನಿ. ನನ್ನ ಅಜ್ಜನನ್ನೆಲ್ಲ ನಾನು ಸುಮಾರು ನನ್ನ ಹಿಂದಿನ ವ್ಲಾಗ್ಗಳಲ್ಲಿ ಪರಿಚಯಿಸಿದ್ದೇನೆ, ಆದರೂ ಈಗ ಒಮ್ಮೆ ಹೇಳ್ತೇನೆ. ಇವರೇ ಪಿ ಆರ್ ಚಂದ್ರಶೇಖರ್ ರಾವ್, ಈ ಮನೆಯ ಯಜಮಾನ ಅಲ್ವಾ? ಎಸ್. ಹೀಗೆ ಮನೆ ಒಳಗೆ ಬಂದರೆ ಇದು ಹಾಲ್ ಆಯಿತಾ. ಇದು ಈ ಮನೆಯ ಹಾಲ್. ಹಾಲ್ ಆದ ನಂತರ ಎಡತ್ತಿಗೆ ಈ ಕಡೆ ಒಂದು ರೂಮ್ ಉಂಟು. ಆಮೇಲೆ ಹಾಲ್ ಮುಖೇನ ಈ ಥರ ಒಳಗೆ ಸೀದಾ ಬಂದಾಗ ಇಲ್ಲಿ ಒಂದು ರೂಮ್ ಉಂಟು. ಮೇಲೆ ಹೋಗಲಿಕ್ಕೆ ಒಂದು ಮೆಟ್ಟಿಲುಂಟು ಮರದ್ದು ಅಟ್ಟ ಮೇಲೆ ಆಯಿತಾ. ಇಲ್ಲಿ ಒಂದು ಕನ್ನಡಿ ಉಂಟು ನೋಡಿ ಆಯಿತಾ. ಹಾಗೆ ಈ ಕಡೆ ಇನ್ನೊಂದು ರೂಮ್ ಉಂಟು. ಲೈಟ್ ಹಾಕ್ತೇನೆ ನಾನು. ಎಸ್, ಇದು ಇನ್ನೊಂದು ರೂಮ್ ಆಯಿತಾ. ಅಜ್ಜ ಆಲ್ರೆಡಿ ನಮಗೆ ಮಲಗಲಿಕ್ಕೆ, ನನಗೆ ಮಗಳಿಗೆ ಮಲಗಲಿಕ್ಕೆ ಇಲ್ಲಿ ಮಂಚ ರೆಡಿ ಮಾಡಿಟ್ಟಿದ್ದಾರೆ.
ಆಯ್ತಾ. ಆಮೇಲೆ ಇದೇ ಹಾಲಿಂದ ಈ ಕಡೆ ಬಂದಾಗ ಇಲ್ಲಿ ಊಟದ ಹಾಲ್ ನೋಡಿ, ಆಲ್ರೆಡಿ ಊಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ಅಜ್ಜ ಮತ್ತೆ ಅಜ್ಜಿ ಸೇರಿಕೊಂಡು. ನಾನೇನಾದ್ರೂ ಕೆಲಸ ಮಾಡ್ತೇನೆ, ಹೆಲ್ಪ್ ಮಾಡ್ತೇನೆ ಅಂತ, ಬೇಡಪ್ಪ ಬೇಡ ನಾವೇ ಮಾಡ್ತೇವೆ ಅಂತ ಹೇಳ್ತಾರೆ. ಆಮೇಲೆ ಇದು ಈ ಮನೆಯ ಅಡುಗೆ ಕೋಣೆ. ಹಾಗೆ ದೇವರ ಪೂಜೆ ಕೂಡ ಇಲ್ಲೇ ಆಗುದು, ದೇವರ ಮನೆ ಅಂತ ಕೂಡ ಇಲ್ಲಿ. ಇಲ್ಲಿ ಸಾಧಾರಣವಾಗಿ ನಾನು ಗಮನಿಸಿದ ಹಾಗೆ ಎಲ್ಲರ ಮನೆಯಲ್ಲಿ ಅಡುಗೆ ಕೋಣೆಯಲ್ಲೇ ದೇವರನ್ನ ಇಟ್ಟಿರ್ತಾರೆ ಆಯ್ತಾ. ಅದು ಆಯಾಯ ಊರಿಗೆ ಹೊಂದಿಕೊಂಡು ಬರುವಂತಹ ಒಂದು ಪದ್ಧತಿ. ಅದಾದ ನಂತರ ಈ ಊಟದ ಹಾಲಿಂದಲೇ ಹೊರಗೆ ಹೋದಾಗ ಮನೆಯ ಹೊರಗೆ ಒಂದು ಅಂಗಳ ಉಂಟು. ಇಲ್ಲಿಯೇ ತುಳಸಿ ಕಟ್ಟೆ ಉಂಟಾಯ್ತಾ ಈ ಕಡೆ. ಆಮೇಲೆ ಈ ಊಟದ ಹಾಲಿಂದ ಹೀಗೆ ಹೊರಗೆ ಬಂದಾಗ ನಾನು ಆಗ್ಲೇ ನಿಮಗೆ ತೋರಿಸಿದೆ ಅಜ್ಜ ಬೆಂಕಿ ಉರಿಸ್ತಾ ಇದ್ದಾರೆ ಅಂತ. ಇಲ್ಲಿ ಬೆಂಕಿ ಉರಿಸುದು. ಆಮೇಲೆ ಇದು ಸ್ನಾನದ ಕೊಠಡಿ, ಹಾಗೆ ಹೊರಗೆ ಹೋಗ್ಲಿಕ್ಕೆ ಬಹಿರ್ದೆಸೆಗೆಲ್ಲ ಇರುವಂತದ್ದು. ಅಲ್ಲಿ ಅಜ್ಜ ಇಲ್ಲಿ ಚುಚ್ಚು, ಇಲ್ಲಿ ಚುಚ್ಚು,
ಬದಿದ ಹರಗಣ ಜಲ್ಲ ವಾಳ ಸುಮ್ಮನೆ ಒಂದಿದು.
ಹಾ ಇಲ್ಲೆಲ್ಲ ಅಜ್ಜನ ಹರಗಣ ಉಂಟಂತೆ. ಬಾವಿ ಇಲ್ಲಿ ಮನೆ ಒಳಗೆ ಉಂಟು, ಇಲ್ಲಿ ಇಟ್ಟುಕೊಂಡಿದ್ದಾರೆ. ಆ ಇಲ್ಲಿ ಮನೆ ಒಳಗೆ ಬಾವಿ ಉಂಟಾಯ್ತಾ. ನೋಡು ಮಗ ನೋಡು, ನಮ್ಮನೇಲೆಲ್ಲ ಮನೆ ಹೆರ ಬಾವಿ ಅಲ್ಲ, ಇಲ್ಲಿ ನೋಡು ಒಳವೆ ಬಾವಿ ಇತ್ತು.
ಎಂತಕ್ಕೆ ಮಾಡಿದ್ದು?
ಸುಲಭ ಅಪ್ಪಲೆ ಆಯ್ತಾ. ನಾವೆಲ್ಲ ಸಣ್ಣದಿರ್ಬೇಕಿದ್ರೆ ಈ ಹಾಲಲ್ಲಿ ಆಟಾಡಿದ್ದು ಲಾಗ ತೆಗ್ದದ್ದು ಎಲ್ಲ ನೆನಪಾಗ್ತದೆ. ಅಜ್ಜ ಅಜ್ಜಿ ಇಬ್ಬರೇ ಇರುದಾದ್ರೂ ಮನೆಯನ್ನ ಚಂದ ನೀಟ್ ಮಾಡಿ ಇಟ್ಟುಕೊಂಡಿದ್ದಾರೆ ಆಯ್ತಾ. ಆ ಅಜ್ಜನಿಗೆ ಒಬ್ರು ಮಗಳು ಮಾತ್ರ ಇರುದು, ನನ್ನ ನನಗೆ ಸೋದರತ್ತೆಯ ಸ್ಥಾನಕ್ಕೆ ಅಂತ ಅವ್ರು ಇರುದಾಯ್ತಾ. ಯಾಕಂತಂದ್ರೆ ಅಪ್ಪನಿಗೆ ಸ್ವಂತ ತಂಗಿಯರು ಅಕ್ಕಂದಿರೆಲ್ಲ ಇಲ್ಲದ ಕಾರಣ. ಸೊ ಇವರಿಬ್ಬರೇ ಇರುದು ಇಲ್ಲಿ. ಆದ್ರೂ ಸಹ ಮನೆಯನ್ನ ಎಷ್ಟು ಚಂದ ಮಾಡಿ ನೀಟಾಗಿ ಇಟ್ಟುಕೊಂಡಿದ್ದಾರೆ ನೋಡಿ. ಅಜ್ಜ, ನೀವಿಷ್ಟು ಆಕ್ಟಿವ್ ಆಗಿರ್ಲಿಕ್ಕೆ ಎಂತ ಸೀಕ್ರೆಟ್?
ಏನಿಲ್ಲಪ್ಪ, ಮಾಮೂಲಾಗಿ. ಹ್ಞೂ ಹ್ಞೂ ಬೇಗ ಹೇಳು, ಬೇಗ ಹೇಳು.
ಮಾಮೂಲಾಗಿ ಬೆಳಗ್ಗೆ ಬೇಗ ಏಳುದು, ಆ, ದೈನಂದಿನ ಕೆಲಸದಲ್ಲಿ ತೊಡಗಿಸಿಕೊಳ್ಳುದು, ನಿಮ್ಮ ಕೆಲಸ ನೀವೇ ಮಾಡಿಕೊಳ್ಳುದು ಅಲ್ಲ.
ಹಂಗೆ. ಹಾಂ ಹಾಂ ಹಾಂ
ಅಜ್ಜಿ ಕೂಡ ಹಾಗೆ. ಹ್ಮ್, ನೋಡಿ ಅಜ್ಜಿ ಬೆಂಡಾಗಿ ಹೋಗಿದ್ದಾರೆ, ಪಾಪುರಿಗೆ ಕಾಲು ನೋವೆಲ್ಲ ಉಂಟು, ಆದ್ರೂ ಸಹ ಅವ್ರು ಅವರ ಕೆಲಸವನ್ನು ಅವರೇ ಮಾಡ್ತಾರೆ ಅಲ್ಲ ಅಜ್ಜಿ?
ಹ್ಞೂ
ಹ್ಮ್ ನಾವೇ ಮಾಡೋದು ಮತ್ತೆ.
ನಾವೇ ಮಾಡೋದು ಮತ್ತೆ ಅಷ್ಟೇ. ಆಮೇಲೆ ನಾನು ಇನ್ನೊಂದು ವಿಷಯ ಹೇಳ್ಬೇಕು, ಏನು ಅಂತ ಕೇಳಿದ್ರೆ, ನಾನು ಯಾವತ್ತೂ ಹೇಳ್ತಾ ಇರ್ತೇನೆ, ನನ್ನ ಹೇಳಿದ್ದೆ ಯಾವಾಗ್ಲೂ, ನನ್ನ ಅಪ್ಪನಿಗೆ ದೊಡ್ಡಪ್ಪನಿಗೆ ಚಿಕ್ಕಪ್ಪನಿಗೆಲ್ಲ ಊರಲ್ಲಿ ಸ್ವಲ್ಪ ತೋಟ ಉಂಟು, ನಮ್ಮದು ನಮ್ಮ ಊರು ಅಂತ ಹೇಳ್ಕೊಳ್ಳಿಕ್ಕೆ ಅಂತ. ಆ ತೋಟವನ್ನೆಲ್ಲ ನೋಡ್ಕೊಳ್ಳೋದು ಈ ಅಜ್ಜನೇ ಆಯ್ತಾ. ಅದಕ್ಕೆ ಬೇಕಾದ ಹಾಗೆ ಈಟನ್ನು ಹಾಕಿ ಅದರಿಂದ ಬರುವಂತಹ ಫಲವನ್ನೆಲ್ಲ ಕಿತ್ತು ಒಣಗಿಸಿ ಯಾವ ಥರ ಬೇಕು ಅದರ ಪ್ರೊಸೆಸ್ ಅದನ್ನೆಲ್ಲ ಮಾಡಿ ಮಾರಿ ಎಲ್ಲ ನೋಡ್ಕೊಳ್ಳೋದು ಅಜ್ಜನೇ ಆಯ್ತಾ. ಎಷ್ಟು ನನ್ನ ಅಪ್ಪನವರೆಲ್ಲ ಊರು ಬಿಟ್ಟು ನಲ್ವತ್ತು ವರ್ಷಗಳೇ ಕಳೆದು ಹೋಯ್ತು, ನಲ್ವತ್ತು ನಲ್ವತ್ತೈದು ವರ್ಷಗಳೇ ಕಳೆದು ಹೋಯ್ತು, ನಾ ಅಷ್ಟು ವರ್ಷಗಳೇ ಕಳೆದು ಹೋಯ್ತು.
ಹಾಂ ನಲ್ವತ್ತು ವರ್ಷ ಕರೆಕ್ಟ್.
ಆದರೂ ಒಂದಿಷ್ಟು ಏರ ಏರಿಸದೆ ತಗ್ಗಿಸದೆ ಒಂದೇ ಹದವಾಗಿ ಅವರ ತೋಟವನ್ನು ಅವ್ರು ಹೇಗೆ ನೋಡಿಕೊಳ್ತಾರೆ ಹಾಗೆ ನಮ್ಮ ತೋಟವನ್ನು ಕೂಡ ನೋಡ್ತಾ ಇದ್ದಾರೆ. ಬಟ್ ನಮಗೆ ತೋಟಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ, ನಾವು ಬರುವಾಗಲೇ ಹೊತ್ತಾಯಿತು. ತೋಟದಲ್ಲಿ ಕೆರೆ ಎಲ್ಲ ಉಂಟು, ಅದನ್ನೆಲ್ಲ ಚೆಂದ ಮಾಡಿದ್ದಾರಂತೆ ಅಜ್ಜ, ಅದನ್ನು ನೋಡುವೆ ಅಂತಿತ್ತು. ಬಟ್ ನಾವು ಬರುವಾಗಲೇ ಮುಸ್ಸಂಜಾಗಿ ಹೋಗಿತ್ತಾಯ್ತು. ಸೊ ಇದಿಷ್ಟು ಒಂದು ವಿವರಣೆ. ಆಮೇಲೆ ಇಲ್ಲಿ ಕಾಣ್ತಾ ಇದ್ದಾರಲ್ಲ ಅಜ್ಜಿ, ಇವರೇ ನನ್ನ ಮುದ್ದಿ ಅಜ್ಜಿ, ಅಪ್ಪನ ಅಜ್ಜಿ, ನನ್ನ ಅಜ್ಜನ ತಾಯಿಯವರು. ಹೆಸರೆಂತ ಅಜ್ಜ?
ದೇವಕಮ್ಮ.
ದೇವಕಮ್ಮ. ಅಮ್ಮ ಅಂತ ಬರ್ತಿತ್ತು ನನಗೆ ಬಾಯಿಗೆ, ಪಾರ್ವತಮ್ಮ ಅಂತ ಹೇಳಿಕ್ಕಿದ್ದೆ, ಅದಕ್ಕೆ ಅಜ್ಜನಲ್ಲೇ ಕೇಳಿದ್ದೆ. ದೇವಕಮ್ಮ ಅಂತ ಹೆಸರು ನೋಡಿ. ಎಂತಜ್ಜ?
ಎಂಬತ್ತು ವರ್ಷದವರೆಗೂ ಪೇಪರ್ ಓದ್ತಿದ್ದರು.
ಹಾ, ಕನ್ನಡಕ ಇಲ್ಲದೆ.
ಹ್ಞೂ, ಕನ್ನಡಕ ಇಲ್ಲದೆ ಹ್ಞೂ ಏನು ತನಗೆ ಗೊತ್ತಿದ್ದಷ್ಟು ಓದ್ತಾ ಇತ್ತು.
ಹಾ ನೋಡಿ, ಹಾ ಹೌದು, ಗೊತ್ತಿದ್ದದನ್ನು ಓದ್ತಾ ಇದ್ರು ಅಲ್ಲ, ಅಷ್ಟು ಆಕ್ಟಿವ್ ಇದ್ರು ಆಗಿನ ಕಾಲದವರೆಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ನನ್ನ ಅಜ್ಜಿಗೆ ಏನಾದರೂ ಕರಕುಶಲ ಕಲೆ ಆ ಥರದ್ದು ಏನಾದರೂ ಮಾಡೋದು ಅಂತ ಹೇಳಿದರೆ ಇಷ್ಟ ಆಯಿತಾ. ಇಲ್ಲಿ ಸೌತೆಕಾಯಿ ಬೀಜವನ್ನು ಒಣಗಿಸಿ, ಹಾಗೆ ಕುಂಬಳಕಾಯಿ ಬೀಜ ಇಂಥದ್ದನ್ನೆಲ್ಲ ಒಣಗಿಸಿ ನೋಡಿ ಇಲ್ಲಿ ಹೂವಿನ ಥರ ಅಂಟಿಸಿದ್ದಾರೆ ಇಂಥದ್ದು. ಆಮೇಲೆ ಹತ್ತಿಯಲ್ಲಿ ಮಾಲೆ ಮಾಡೋದು ಇಂಥದ್ದನ್ನೆಲ್ಲ ಅಜ್ಜಿ ಮಾಡ್ತಾ ಇರ್ತಾರೆ. ಅಜ್ಜಿ ಆ ಥರ ಮಾಡಿದ್ದನ್ನೆಲ್ಲ ಗೋಡೆಯಲ್ಲಿ ಆ ಬದಿ ಈ ಬದಿ ಎರಡು ಕಡೆ ಕೂಡ ಅಂಟಿಸಿದ್ದಾರೆ. ಹೇಗಾಯ್ತು ಇವತ್ತಿನ ದಿವಸ?
ಇವತ್ತಿನ ದಿವಸ ಫುಲ್ ಪ್ಯಾಕ್, ಹೊಟ್ಟೆ pack, journey pack, full pack, full ಗಮ್ಮತ್ತು.
ಗಮ್ಮತ್ತಾಯ್ತಲ್ಲ. ಈಗ ನನಗೆ ಸ್ವಲ್ಪ ಚಳಿ ಫೀಲ್ ಆಗ್ತಾ ಉಂಟಾಯ್ತು.
ಇಲ್ಲಿ ಇಲ್ಲಿಗೆ ಬಂದು ನೆಮ್ಮದಿ ಆಯ್ತು.
ನನ್ನ ಅಜ್ಜನೇ ಹೇಳ್ತಿದ್ದಾರೆ. ನನಗೆ ಯೂಶ್ವಲಿ ಚಳಿ ಆಗೋದೆಲ್ಲ
ಹೌದು ನೋಡಿ, ನಾಯಿ ಇದ್ದಲ್ಲ ಇನ್ನು ಎಂಟು
ಬೇಗ
ಡೆಲಿವರಿ ಆದ ನಂತರ ಕಡಿಮೆ ಆಗಿತ್ತು.
ಮತ್ತೆ
ಈಗ ಇಲ್ಲಿ ಬಂದಾಗ ಸ್ವಲ್ಪ ಚಳಿ ಫೀಲ್ ಆಗ್ತಾ ಉಂಟು
ಊರಿಗೆ ಬಂದು ನೆಮ್ಮದಿ ಆಯ್ತು ಸ್ವಲ್ಪ.
ನೋಡಿ.
ಹ್ಮ್
ಅಷ್ಟು ಸ್ವಲ್ಪ ಚಳಿ ಆಗ್ಲಿಕ್ಕೆ ಶುರುವಾಯ್ತು. ಅಜ್ಜ ಎರಡೆರಡು ರಗ್ಗು ಕೊಟ್ಟಿದ್ದಾರೆ, ಹೊದ್ದುಕೊಂಡು ಬೆಚ್ಚಗೆ ಮಲ್ಕೊಳ್ಳೋದಷ್ಟೇ ಕೆಲಸ.
ಹ್ಮ್
ಪುನಃ ನಾಳೆ ಬೆಳಗ್ಗೆ ಬೇಗ ಏಳಬೇಕು.
ನಾನು ಲಾಸ್ಟಿಗೆ ಹೇಳುದು.
ಅವನಿಗೇನು ಅವನಿಗೇನು ಕೆಲಸ ಇಲ್ಲ, ನನಗೆ ಅಲ್ಲಿ ಹೊರಡಿಸ್ಲಿಕ್ಕೆಲ್ಲ ಇರೋದು.
ಹ್ಮ್ ಹ್ಮ್
ಅದಲ್ಲದೆ ನಾಳೆ ಸಾರಿ ಬೇರೆ ಉಟ್ಕೊಳ್ಬೇಕು.
ಹ್ಮ್
ಯಾಕಂತ ಹೇಳಿದರೆ ನಾಳೆ ನಮ್ಮ ಪಯಣ ಗೋಕರ್ಣದತ್ತ ಅಶೋಕ್ ಅಶೋಕೆಗೆ, ಅಲ್ಲಿ ಮಠಕ್ಕೆ ನಮ್ಮ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚಾತುರ್ಮಾಸ್ಯ ಆಗ್ತಾ ಉಂಟು.
ಗೋಕರ್ಣ ಮಠಕ್ಕೆ.
ಹಾಗಾಗಿ ಮಂತ್ರಾಕ್ಷತೆ ತಗೊಳ್ಳಿಕ್ಕೆ ಇರಲಿ. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾವು ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.